ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಮಾಹಿತಿಯನ್ನು ನೀಡುತ್ತೇನೆ. ಈ ಹಿಂದೆ ನಡೆದ ಸೀಸನ್ಗಳಲ್ಲಿ ಬಿಗ್ ಬಾಸ್ ಸೀಸನ್ ಹತ್ತು ಎಷ್ಟು ಜನರಲ್ಲಿ ಕ್ರೇಜ್ ಹುಟ್ಟಿಸಿದೆ ಅಂತ ನಿಮಗೆಲ್ಲ ಗೊತ್ತಿದೆ. ಆದರೆ ಇಡೀ ಟೆಲಿವಿಷನ್ ಚಾನೆಲ್ಗಳಲ್ಲಿ number one T R P ಗಳಿಸಿದ್ದು ಅಂತ ನಿಮಗೆಲ್ಲ ಗೊತ್ತಿದೆ. ಅದೇ ರೀತಿ ಈ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಏನೇನು ನಡೆಯುತ್ತದೆ ಎಂದು ಈ ನನ್ನ ಚಾನಲ್ನಲ್ಲಿ ತಿಳಿಸಿಕೊಡ್ತೇನೆ. ಅದಕ್ಕಾಗಿ ಈ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. ಈ ನನ್ನ ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ. ಈ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಪ್ರಾರಂಭವಾಗುವ ಮೊದಲು ಬಿಗ್ ಬಾಸ್ ನಿರೂಪಣೆಯ ಬಗ್ಗೆ ಕೆಲವು ಸುದ್ದಿಗಳನ್ನು ಕೇಳುತ್ತಿದ್ದೆವು. ಸುದೀಪ್ ಬದಲಿಗೆ ಬೇರೆ ನಟರನ್ನು ನಿರೂಪಣೆ ಮಾಡಲು ನೇಮಿಸಿದ್ದಾರೆ ಎಂದು ಎಷ್ಟೋ ಸುದ್ದಿಗಳನ್ನು ಕೇಳಿದ್ದೆವು. ಆದರೆ ಇದಕ್ಕೆಲ್ಲ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಪ್ರೆಸ್ ಮೀಟಿಂಗ್ನಲ್ಲಿ ಉತ್ತರವನ್ನು ನೀಡಿದ್ದಾರೆ. ಅದೇ ರೀತಿ ಬಿಗ್ ಬಾಸ್ ಸೀಸನ್ ಕಾರ್ಯಕ್ರಮದ ಬಗ್ಗೆ ಅದರ ಪ್ರೊಡ್ಯೂಸರ್ ಅವರು ಇಡೀ ಬಿಗ್ ಬಾಸ್ ಇತಿಹಾಸದಲ್ಲಿ ಅತಿ ಹೆಚ್ಚು ಸೀಸನ್ಗಳನ್ನು ನಡೆಸಿಕೊಟ್ಟ ನಿರೂಪಕರಲ್ಲಿ ಸುದೀಪ್ ಅವರು ಮೊದಲು ಎಂದು ತಿಳಿಸಿದ್ದಾರೆ. ಅದೇ ರೀತಿ ನಮ್ಮ ಕನ್ನಡ ಅಭಿಮಾನಿಗಳು ಒಬ್ಬ ನಟರು ನಡೆಸಿಕೊಟ್ಟ ಕಾರ್ಯಕ್ರಮವನ್ನು ಮತ್ತೊಂದು ನಟ ನಡೆಸಿಕೊಡಲು ಒಪ್ಪುವುದಿಲ್ಲ. ಯಾಕೆಂದರೆ ಅವರಿಗೆ ಅಷ್ಟೊಂದು ಪ್ರೀತಿಯನ್ನು ಕೊಟ್ಟಿರುತ್ತಾರೆ. ಅದಕ್ಕೆ ಉದಾಹರಣೆ ಅಂದರೆ ನಮ್ಮ ಕನ್ನಡದ ಕೋಟ್ಯಾಧಿಪತಿ ಮತ್ತು ವೀಕೆಂಡ್ ವಿತ್ ರಮೇಶ್, ಈ ಎರಡು ಕಾರ್ಯಕ್ರಮಗಳನ್ನು ಅವರಿಗೆ ಮೀಸಲಿಟ್ಟಿದ್ದಾರೆ. ಮತ್ತೊಬ್ಬರನ್ನು ಊಹಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಎಂದು ಅಭಿಮಾನಿಗಳು ಅಭಿಪ್ರಾಯಪಡುತ್ತಾರೆ. ಅವರಲ್ಲಿ ನಾನು ಒಬ್ಬನು. ಈ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ನರಕ ಮತ್ತು ಸ್ವರ್ಗ ಎಂದು ಕಾನ್ಸೆಪ್ಟ್ ಇದೆ ಎಂದು ಹೇಳಿದ್ದಾರೆ. ಇದೇ ರೀತಿ ಸೀಸನ್ ಹತ್ತರಲ್ಲಿ ಇದೇ ಕಾನ್ಸೆಪ್ಟಿಗೆ ಬಗ್ಗೆ ಜಗಳ, ಕೂಗಾಟ, ಹೊಡೆದಾಟ ಎಲ್ಲವನ್ನೂ ನೋಡಿದೆವು. ಅದೇ ರೀತಿ ಈ ಎಪಿಸೋಡ್ನಲ್ಲಿ ಟಿ ಆರ್ ಪಿಗಾಗಿ ಬರೀ ಜಗಳ, ಕೂಗಾಟ ಇರಬಹುದೆಂದು ನಾನು ಭಾವಿಸುತ್ತೇನೆ. ಈ ನರಕ ಮತ್ತು ಸ್ವರ್ಗ ಕಾನ್ಸೆಪ್ಟ್ನಲ್ಲಿ ಕೆಲವರು ಕೆಟ್ಟವರು ಮತ್ತು ಒಳ್ಳೆಯವರು ಅಥವಾ ಅಸಮರ್ಥರು ಸಮರ್ಥರು ಎಂದು ಭಾಗ ಮಾಡಬಹುದು. ಈ ಹಿಂದಿನ ಸೀಸನ್ನಲ್ಲಿ ಜನರಿಂದ ಆಯ್ಕೆ ಮಾಡಿದವರನ್ನು ಸಮರ್ಥರು ಮತ್ತು ಆಯ್ಕೆ ಆಗದವರನ್ನು ಅಸಮರ್ಥರು ಎಂದು ವಿಂಗಡಿಸಿದರು. ಅದೇ ರೀತಿ ಈ ಸೀಸನ್ನಲ್ಲಿ ಅವಶ್ಯಕತೆಯನ್ನು ಪಡೆಯಲು ಎಷ್ಟು ಜಗಳ ಆಗಬಹುದೆಂದು ಕಾದು ನೋಡೋಣ. ಅದೇ ರೀತಿ ಇಲ್ಲಿ ಯಾರ್ಯಾರ ನಡುವೆ ಲವ್ ಆಗುತ್ತೋ ಫ್ರೆಂಡ್ಶಿಪ್ ಆಗುತ್ತೋ ಎಂದು ಕಾದು ನೋಡೋಣ. ಈ ಹಿಂದಿನ ಸೀಸನ್ಗಳಲ್ಲಿ ಎಷ್ಟೋ ಪ್ರೇಮಿಗಳನ್ನು ನೋಡಿದ್ದೀರಿ. ಅದೇ ರೀತಿ ಈ ಸೀಸನ್ನಲ್ಲಿ ನಡೆಯುವುದನ್ನು ಕಾದು ನೋಡೋಣ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.